ಹ್ಮ್. ಹಲೋ.
ಹಲೋ, ಹೇಗಿದೀಯಾ ಕಸ್ತೂರಿ?
ಹೇಳು ಲಾವಣ್ಯ.
ಕಸ್ತೂರಿ, ನಿನ್ ಗಂಡ ತೀರ್ ಹೋಗಿದ್ ವಿಷಯ ನನಗೆ ಈಗ್ಲೇ ಗೊತ್ತಾಯ್ತು. ಆ ವಿಷಯ ಗೊತ್ತಾದ ತಕ್ಷಣ ನಾನ್ ಶಾಕ್ ಆಗ್ಬಿಟ್ಟೆ. ನಿನ್ ಯಜಮಾನ್ರು ನಿಜವಾಗ್ಲೂ ತುಂಬಾ ಒಳ್ಳೆಯವರು. ಅವರಂತ ಯಜಮಾನ್ರು ಸಿಗಕ್ಕೆ ನೀನ್ ತುಂಬಾ ಅದೃಷ್ಟ ಮಾಡಿರ್ಬೇಕು. ಆದ್ರೆ ಏನ್ ಮಾಡೋದು, ಆ ದೇವ್ರು ಇಷ್ಟು ಬೇಗ ನಿನ್ ಯಜಮಾನ್ರನ್ನ ಕರೆಸ್ಕೊಂಡ್ಬಿಟ್ರಲ್ಲ. ಈ ತರ ಯಾವ ಹುಡ್ಗಿಗೂ ಆಗ್ಬಾರ್ದು. ನಿನಗೆ ಹೇಗ್ ಸಮಾಧಾನ ಹೇಳೋದಂತ ಗೊತ್ತಾಗ್ತಾ ಇಲ್ಲ. ಈ ವಿಷಯ ಗೊತ್ತಾದ ತಕ್ಷಣ ನನಗೆ ತುಂಬಾ ಬೇಜಾರಾಯ್ತು. ಸರಿ, ನೀನ್ ಹೇಗಿದ್ಯೆ?
ಹೇಗ್ ಹೇಳೋದಂತ ಗೊತ್ತಾಗ್ತಾ ಇಲ್ಲ. ಏಳು ವರ್ಷ ನಾನು ಅವ್ರು ಸಿನ್ಸಿಯರಾಗಿ ಲವ್ ಮಾಡಿ ಮದ್ವೆ ಮಾಡ್ಕೊಂತು. ಮದ್ವೆ ಆದ ಆರ್ ತಿಂಗ್ಳಲ್ಲೇ ಇವ್ರು ತೀರ್ಕೋತಾರಂತ ಕನ್ಸಲ್ಲೂ ಅಂದ್ಕೊಂಡಿಲ್ಲ ನಾನು.
ಏಯ್, ಈ ದೇವರಿಗೆ ಮನಸಾಕ್ಷಿನೇ ಇಲ್ಲ ಕಣೆ. ನೀನ್ ಯಜಮಾನ್ರು ತರ ಒಳ್ಳೆಯವ್ರನ್ನೇ ದೇವ್ರು ಬೇಗ ಕರೆಸ್ಕೊತಾ ಇದ್ದಾರೆ. ಏನ್ ಮಾಡೋದು, ನಾನು ಅವ್ರ ಡೆತ್ತಿಗೆ ಹೇಗಾದ್ರೂ ಬರೋಣ ಅಂತಾನೆ ನೋಡಿದೆ. ಆದ್ರೆ ಆ ಡೇಟಿಗೆ ನನಗೆ ಟಿಕೆಟ್ ಸಿಕ್ಕಿಲ್ಲ. ತಪ್ಪು ತಿಳ್ಕೊಬೇಡ. ಸರಿ, ನೀನೊಬ್ಳೇ ಏನೇ ಮಾಡ್ತೀಯಾ?
ನನಗೆ ಏನ್ ಹೇಳ್ಬೇಕಂತ ಗೊತ್ತಾಗ್ತಾ ಇಲ್ವೇ. ಅವ್ರಿಲ್ದೆ ಈ ಜೀವನ ಬಾಳಕ್ಕೆ ಎಲ್ಲೋ ನರಕದಲ್ಲಿರೋ ಥರ ಇದೆ. ಸತ್ತೋಗ್ಬಿಡೋಣ ಅಂತ ಅನ್ನಿಸ್ತಾ ಇದೆ.
ಏಯ್, ಏನೇ ಹೀಗ್ ಮಾತಾಡ್ತಾ ಇದೀಯಾ? ಏಯ್, ನಿನಗೆ ನಾವೆಲ್ಲ ಇಲ್ವೇನೆ? ದಯವಿಟ್ಟು ಈ ತರ ಎಲ್ಲ ಮಾತಾಡ್ಬೇಡ, ಸರಿನಾ? ಎಲ್ಲ ಬೇಗ ಸರಿ ಹೋಗತ್ತೆ.
ಸರಿ, ಫೋನ್ ಇಡ್ಲಾ?
ನೀನ್ ಮಾತಾಡೋದನ್ ನೋಡಿದ್ರೆ ನನಗೆ ಹೆದರಿಕೆ ಆಗ್ತಾ ಇದೆ. ನೀನೀ ಕಷ್ಟದಿಂದ ಹೊರಗ್ ಬರ್ಬೇಕಂದ್ರೆ ನಿನ್ ಏರಿಯಾ ಪಕ್ಕದಲ್ಲಿ ಒಂದ್ ಸ್ವಾಮೀಜಿ ಇದ್ದಾರೆ. ಅವ್ರನ್ನ ನಿನ್ ಮನೆಗ್ ಕರೆಸ್ಕೊಂಡು ಪೂಜೆ ಮಾಡಿದ್ರೆ ಮನಸ್ಸು ಸಮಾಧಾನ ಆಗತ್ತೆ. ನಾನ್ ಸ್ವಾಮೀಜಿ ನಂಬರ್ಗೆ ವಾಟ್ಸ್ಆ್ಯಪಲ್ಲಿ ನಿನ್ ಅಡ್ರೆಸ್ಸು, ನಿನ್ ಫೋನ್ ನಂಬರು ಶೇರ್ ಮಾಡ್ತೀನಿ. ಆ ಸ್ವಾಮೀಜಿ ಹೇಳ್ದಾಗೆ ನೀನ್ ನಡ್ಕೊಂಡ್ರೆ ನಿನ್ ಒಳಗಿರೋ ಈ ಚಿಂತೆ ಹೋಗಿ ಒಂದು ಹೊಸ ಜೀವನ ಶುರು ಮಾಡಕ್ಕಾಗತ್ತೆ. ನಾನ್ ಆ ಸ್ವಾಮೀಜಿಗೆ ನಿನ್ ಫೋನ್ ನಂಬರ್ ಶೇರ್ ಮಾಡ್ತೀನಿ, ಆಯ್ತಾ?
ಸರಿ, ಕಳಿಸ್ಕೊಡು ನೋಡೋಣ.
ಆಯ್ತು ಕಣೆ.
ಹ್ಮ್. ಸ್ವಾಮೀಜಿ, ಕುಡಿಯಕ್ಕೇನಾದ್ರೂ ಬೇಕಾ?
ಹ್ಮ್. ಹ್ಮ್.
ಸರಿ ಸ್ವಾಮೀಜಿ.
ಎಲ್ಲರೂ ಚೆನ್ನಾಗಿರ್ಬೇಕು. ಹಾಂ, ಹೇಳಮ್ಮ.
ಸ್ವಲ್ಪ ದಿನ ಮುಂಚೆನೇ ನನ್ ಗಂಡ ತೀರೋಗ್ಬಿಟ್ರು. ಅವ್ರು ಹೋದ ಮೇಲೆ ನನಗೀ ಜೀವನ ಬಾಳಕ್ಕೆ ಚೂರೂ ಇಷ್ಟನೇ ಇಲ್ಲ. ಎಲ್ಲೋ ನರಕದಲ್ ಬಾಳೋ ಥರ ಇದೆ.
ಹ್ಞೂ, ನನ್ನ ನಂಬಿ ಬರುವಂಥ ಪ್ರತಿಯೊಬ್ಬರಿಗೂ ಅವ್ರ ಕಷ್ಟನ ದೂರ ಮಾಡ್ತೀನಿ. ನಿನ್ನ ಕಷ್ಟನ ದೂರ ಮಾಡೋಕ್ಕಾಗಲ್ವಾ? ನಿನ್ನ ಕಷ್ಟ ಎಲ್ಲ ಪರಿಹಾರ ಆಗ್ಬೇಕಂದ್ರೆ ನಿನ್ನ ಜೀವನದಲ್ಲೇ ಇರೋ ಎಲ್ಲ ಕಷ್ಟನೂ ನನ್ನ ಹತ್ರ ಮುಚ್ಚಿಡ್ದೆ ಹೇಳಬೇಕು.
ಇದೇ ನನ್ಗಿರೋ ಪ್ರಾಬ್ಲಮ್ ಸ್ವಾಮೀಜಿ.
ಸರಿ, ಇಷ್ಟೇನಾ ನಿನ್ನ ಸಮಸ್ಯೆ, ಇಲ್ಲ ಬೇರೆ ಏನಾದರೂ ಇದೆಯಾ?
ಹ್ಮ್.
ನಿನ್ನ ಜೀವನದಲ್ಲಿರುವಂಥ ಈ ಕಷ್ಟ ಎಲ್ಲ ನೀನು ಬಿಟ್ಟು ಹೋಗ್ಬೇಕಂದ್ರೆ ನಾನು ಹೇಳ್ದಾಗ ಮಾಡಮ್ಮ.
ಹ್ಮ್.
ನೀನು ಈ ಸಮಸ್ಯೆಯಿಂದ ಹೊರಗಡೆ ಬರ್ಬೇಕಂದ್ರೆ ನಾನಿಲ್ಲಿ ಸ್ವಲ್ಪ ದಿನ ಉಳ್ಕೋಬೇಕಾಗುತ್ತೆ.
ಇಲ್ಲೇ ಉಳ್ಕೋಬೇಕಾ ಸ್ವಾಮೀಜಿ?
ಇಲ್ಲಿ ನೋಡಮ್ಮ, ನಾನಿಲ್ಲಿದ್ದರೆ ನಿನಗೆ ಹೊಸ ಹೊಸ ಅನುಭವ ಸಿಗುತ್ತೆ. ನಾನು ಕೊಡುವಂಥ ಉಪದೇಶಗಳನ್ನು ಕೇಳಿ ನಿನ್ನ ಮನಸ್ಸಿಗೆ ಪೂರ್ತಿ ನೆಮ್ಮದಿ ಸಿಗುತ್ತೆ.
ತುಂಬಾ ಸಂತೋಷ ಸ್ವಾಮೀಜಿ. ನಿಮ್ಮ ಕೃಪೆಯಿಂದ ನನಗೆ ನೆಮ್ಮದಿ ಸಿಗತ್ತೆ ಅಂದ್ರೆ ನೀವು ನನ್ ಮನೇಲೇ ಉಳ್ಕೋಬೋದು. ನೀವ್ ಹೇಳ್ದಾಗೆ ಏನಾದ್ರೂ ಪೂಜೆ ಮಾಡಿ ನನ್ ಸಮಸ್ಯೆಗಳೆಲ್ಲ ಪರಿಹಾರ ಮಾಡಿ.
ಹ್ಮ್. ಕಸ್ತೂರಿ, ಕಸ್ತೂರಿ,
ಆ ಬಂದೆ ಸ್ವಾಮೀಜಿ. ಆ ಹೇಳಿ ಸ್ವಾಮೀಜಿ.
ಸ್ವಲ್ಪ ಬಂದು ನನ್ನ ಪಕ್ಕದಲ್ಲಿ ಕೂತ್ಕೊಮ್ಮ.
ಹ್ಮ್.
ನನಗೆ ಸ್ವಲ್ಪ ಕಾಲೆಲ್ಲ ನೋವಾಗ್ತಿದೆ, ಈ ಸ್ವಾಮೀಜಿಗೆ ಸ್ವಲ್ಪ ಸೇವೆ ಮಾಡಮ್ಮ.
ಹ್ಮ್.
ನಿನ್ನ ಕೈಯಿಂದ ನನ್ನ ಪಾದಗಳನ್ನು ಮುಟ್ಟಿದ್ರೆ ನಿನ್ನ ಜೀವನದಲ್ಲಿರುವಂಥ ಕಷ್ಟ ಎಲ್ಲ ಪರಿಹಾರ ಆಗುತ್ತೆ.
ಹ್ಮ್.
ಹ್ಮ್. ಏನಮ್ಮ, ಯಾಕೆ ಇಷ್ಟೊಂದು ಯೋಚನೆ ಮಾಡ್ತಾ ಇದೀಯಾ? ಈ ಥರ ಸ್ವಾಮಿಯವ್ರಿಗೆ ಸೇವೆ ಮಾಡೋದು ತಪ್ಪೇನೂ ಅಲ್ಲಮ್ಮ, ಕಾಲಿಡ್ಕೋ.
ಹ್ಮ್.
ಹಲೋ,
ಏ ಲಾವಣ್ಯ, ನೀನ್ ಕಳ್ಸಿದ್ ಸ್ವಾಮೀಜಿ ನನ್ ಮನೆಗ್ ಬಂದ್ರು. ಅವ್ರ್ ನನ್ನ ಕರ್ದು ಕಾಲ್ ಒತ್ತಿಬಿಡು, ಕೈ ಒತ್ತಿಬಿಡು ಅಂತ ಹೇಳುದ್ರು. ನಾನ್ ತಕ್ಷಣ ಅವ್ರನ್ನ ಮನೆಯಿಂದ ಹೊರಗ್ ಕಳ್ಸ್‌ಬಿಟ್ಟೆ.
ಹೌದಾ?
ಹ್ಮ್.
ಅಯ್ಯಯ್ಯೋ, ಅವ್ನ್ ಒಳ್ಳೆಯವನುಂತ ಅಂದ್ಕೊಂಡೆ. ಅವ್ನೇನೆ ನಿನ್ ಕಾಲ್ ಒತ್ತು ಕೈ ಒತ್ತು ಅಂತ ಕೆಲ್ಸದವ್ಳು ಹಾಗೆ ಟ್ರೀಟ್ ಮಾಡಿದಾನೆ. ಸರಿ, ಅವನಿನ್ ಬಿಟ್ಹಾಕು. ನನಗ್ ಪರಿಚಯವಾದ ಒಂದು ಸೈಕ್ಯಾಟ್ರಿಸ್ಟ್ ಡಾಕ್ಟರ್ ಇದ್ದಾರೆ, ಅವ್ರ ನಂಬರ್ ಕಳಿಸ್ತೀನಿ. ಅವ್ರತ್ರ ಫೋನ್ ಮಾಡಿ ಮಾತಾಡು. ಅವ್ರು ಮನೆಗೆ ಬಂದು ಟ್ರೀಟ್ಮೆಂಟ್ ಕೊಡ್ತಾರೆ. ಅವ್ರ ಹತ್ರ ಟ್ರೀಟ್ಮೆಂಟ್ ತಗೊಂಡ್ರೆ ನಿನ್ ಡಿಪ್ರೆಷನ್ ಎಲ್ಲ ಕಮ್ಮಿ ಆಗತ್ತೆ. ಓಕೆನಾ?
ಓಕೆ.
ಆಯ್ತು ಕಣೆ.
ಓ, ಇದೇನಾ ನಿಮ್ಮ ಪ್ರಾಬ್ಲಮ್? ನಿಮ್ಮ ಹಸ್ಬೆಂಡ್ ತಿರೋಗಿರೋದನ್ನ ಅಂದ್ಕೊಂಡು ನೀವು ತುಂಬ ಡಿಪ್ರೆಷನಲ್ಲಿದ್ದೀರಾ ಅನ್ಸುತ್ತೆ.
ಹ್ಮ್.
ಇದರಿಂದ ನಿಮ್ಮ ಮನಸ್ಸು ತುಂಬ ಬೇಜಾರಾಗಿ ಮೆಂಟಲಿ ಡಿಸ್ಟರ್ಬ್ ಆಗ್ಬಿಡ್ತೀರಾ ಅಂತೇಳಿ ಭಯ ಪಡ್ತಿದ್ದೀರಾ, ಕರೆಕ್ಟ್ ತಾನೇ?
ಹ್ಮ್.
ನಿಮಗೆ ಕೆಲವೊಂದು ಟ್ಯಾಬ್ಲೆಟ್ ಬರ್ಕೊಡ್ತೀನಿ ನಾನು, ಅದನ್ನು ರೆಗ್ಯುಲರಾಗಿ ತೊಗೊಳ್ಳಿ.
ಹ್ಮ್.
ಹ್ಞೂ, ತೊಗೊಳ್ಳಿ. ಈ ಟ್ಯಾಬ್ಲೆಟ್ಸ್ನ ನೀವು ರೆಗ್ಯುಲರಾಗಿ ತೊಗೊಂಡ್ರೆ ನಿಮ್ಮ ಸ್ಟ್ರೆಸ್ಸು ಕಡಿಮೆ ಆಗುತ್ತೆ. ಅದಿರಲಿ, ನೀವು ಎಲ್ಲಾದರೂ ವರ್ಕ್ ಮಾಡ್ತಾಯಿದ್ದೀರಾ?
ಆಹಾ, ಅದೆಲ್ಲ ಏನೂ ಇಲ್ಲ ಡಾಕ್ಟರ್. ನಾನಿವಾಗ ಮನೇಲ್ ಸುಮ್ನೆನೇ ಇದೀನಿ.
ಹೌದಾ? ಈ ಕಾರಣದಿಂದ ಕೂಡ ನೀವು ಒಂಟಿಯಾಗಿ ಫೀಲ್ ಮಾಡೋದು ಕೂಡ ಚಾನ್ಸಸ್ ಇದೆ. ನೀವು ಇದಕ್ಕೆ ಮುಂಚೆ ಎಲ್ಲಾದರೂ ಕೆಲಸ ಮಾಡಿದ್ರಾ?
ಹೌದು ಡಾಕ್ಟರ್. ಮದ್ವೆಗ್ ಮುಂಚೆ ನಾನು ಒಂದ್ I T ಕಂಪನಿಯಲ್ ಕೆಲ್ಸ ಮಾಡಿದೀನಿ.
ಹೌದಾ?
ಹ್ಮ್.
ನಾನು ಏನು ಹೇಳ್ತಾ ಇದ್ದೀನಿ ಅಂದರೆ, ನೀವು ಯಾವುದಾದ್ರೂ ಒಂದು ಒಳ್ಳೆ ಕೆಲಸದಲ್ಲಿ ಜಾಯಿನ್ ಮಾಡ್ಕೊಳ್ಳಿ. ನೀವು ಡೈಲಿ ಕೆಲ್ಸಕ್ಕೆ ಹೋಗೋಕೆ ಶುರು ಮಾಡಿಕೊಂಡ್ರೆ ನಾಲ್ಕು ಜನ ಜೊತೆ ಮನಸ್ಸು ಬಿಟ್ಟು ಮಾತಾಡ್ಬೋದು. ಅದು ನಿಮ್ಮ ಮನಸ್ಸಿನ ಭಾರನ ಕಡಿಮೆ ಮಾಡುತ್ತೆ. ನಿಮ್ಗೆ ಸ್ವಲ್ಪ ದಿವಸದಲ್ಲೇ ನಿಮ್ಮ ಮನಸ್ಸಲ್ಲಿರೋ ಸ್ಟ್ರೆಸ್ನೆಲ್ಲ ಕಡಿಮೆ ಮಾಡಿಬಿಡುತ್ತೆ. ನೀವು ಆಚೆ ಯಾರ ಹತ್ರ ಆದರೂ ಮಾತಾಡಿದ್ರೇ ಅವ್ರು ಪಡ್ತಾ ಇರೋ ಕಷ್ಟಗಳು ಏನಂತ ಗೊತ್ತಾಗುವಾಗ್ಲೇ ಅದ್ರ ಮುಂದೆ ನಿಮ್ಮ ಕಷ್ಟ ಎಲ್ಲ ಏನೂ ಇಲ್ಲ ಅನ್ನೋದು ಗೊತ್ತಾಗುತ್ತೆ. ಸೊ ನೀವು ಮೊದಲು ಕೆಲ್ಸಕ್ಕೆ ಹೋಗಿ. ಅದು ಮಾತ್ರ ಅಲ್ಲ ರೀ, ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ನೀವು ಒಂದು ಒಳ್ಳೆ ಹುಡುಗನ ನೋಡಿಕೊಂಡು ಮದುವೆ ಮಾಡ್ಕೊಳ್ಳಿ.
ಸಾರಿ ಡಾಕ್ಟರ್, ಅದು ಮಾತ್ರ ನನ್ನಿಂದ ಆಗಲ್ಲ. ಯಾಕಂದ್ರೆ ನನ್ ಗಂಡನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಲವ್ ಮಾಡಿದೀನ್ ನಾನು. ಅವ್ರ ಸ್ಥಾನದಲ್ಲಿ ನಾನ್ ಇನ್ನೊಬ್ರನ್ನ ನೆನ್ಸಿ ನೋಡಕ್ಕೆ ಸಾಧ್ಯನೇ ಇಲ್ಲ. ನಾನ್ ಜೀವಂತ್ವಾಗಿರೋ ತನಕ ಅವ್ರ್ ನನ್ ಜೊತೆನೇ ಇರ್ತಾರಂತ ನಂಬ್ತೀನ್ ನಾನು. ನನ್ನ ಈ ಥರ ಇನ್ನೊಬ್ರನ್ನ ಮದ್ವೆ ಮಾಡ್ಕೋ ಅಂತ ನನ್ನ ದಯ್ವಿಟ್ಟು ನೋಯಿಸ್ಬೇಡಿ ಡಾಕ್ಟರ್.
ಓಕೆ, ಮತ್ತೆ ನಿಮ್ಮಿಷ್ಟ. ಸರಿ, ನಾನೊಂದು ವಾರ ಬಿಟ್ಟು ಬಂದು ಮತ್ತೆ ನಿಮ್ಮನ್ನು ನೋಡ್ತೀನಿ. ಅಲ್ಲಿವರೆಗೂ ನಾನು ಬರ್ದ್ಕೊಟ್ಟಿರೋ ಟ್ಯಾಬ್ಲೆಟ್ಸ್ನ ರೆಗ್ಯುಲರಾಗಿ ತಗೊಳ್ಳಿ.
ಹ್ಮ್.
ನೀವು ಹೇಳೋ ರಿಸಲ್ಟ್ ಇಟ್ಕೊಂಡೆ ನೆಕ್ಸ್ಟ್ ಏನು ಟ್ರೀಟ್ಮೆಂಟ್ ಕೊಡ್ಬೇಕಂತ ನೋಡಬೇಕು.
ಸರಿ ಡಾಕ್ಟರ್, thank you.
ಸರಿ, ಓಕೆ ರೀ, ನಾನು ಹೊರಡ್ತೀನಿ.
ಹ್ಮ್.
ಹ್ಞೂ.